ಅಯ್ಯಯ್ಯೋ, ನನ್ನ ಜೀವನ ಯಾಕಪ್ಪ ಹಿಂಗಾಗೋಯ್ತು? ಕಷ್ಟನೋ ಸುಖನೋ ನನ್ನ ಗಂಡನ ಮನೇಲೇ ಇರಬೇಕಾಗಿತ್ತು. ಅಣ್ಣನ ಮದುವೆ ಆಗೋವರೆಗೂ ಚೆನ್ನಾಗೇ ಇತ್ತು. ಮದುವೆ ಆಗಿ ಅದಕ್ಕೆ ಬಂದ್ಮೇಲೆ ನನಗೆ ಈ ಥರ ಕಷ್ಟ ಕೊಡುತ್ತೆ ಅಂತ ಗೊತ್ತಿರಲಿಲ್ಲ. ನಮ್ಗೆ ಗೊತ್ತಿದ್ರೆ ಇಲ್ಲಿ ಬರ್ತಾನೆ ಇರಲಿಲ್ಲ ನಾನು. ಅವರು ನಾನು ಬೈದು ಕಳಿಸ್ಬಿಟ್ಟಿದ್ದೀನಿ, ಅವರು ಕರೆಯಕ್ಕೆ ಬಂದಿಲ್ಲ. ನಾನು ಇವಾಗ ಏನು ಮಾಡಲಿ? ಅದಕ್ಕೆ ಅದಕ್ಕೆ ಇಲ್ಲೇನು ಮಾಡ್ತಿದ್ದೀರಾ? ನಿಮ್ಗೆ ಎಷ್ಟು ಸತಿ ಹೇಳ್ತಾರೆ ಕೂತಿದ್ದಲ್ಲೇ ಕೂತ್ಕೋಬೇಡಿ ಅಂತ, ಎದ್ದು ಬಂದು ಕೆಲಸ ಮಾಡೋಕ್ಕಾಗಲ್ವಾ? ಎಲ್ಲಾನು ಯಾವಾಗಲೂ ನಾನು ಒಬ್ಬಳೇ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಬಂದು ನೀವು ಸ್ವಲ್ಪ ಹೆಲ್ಪ್ ಮಾಡಬೇಕು ನನಗೆ. ನಾನು ಕೆಲಸ ಮಾಡಿದ್ನಲ್ಲ ಗೀತಾ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ಆದರೂ ನಾನು ಕೆಲಸ ಕೆಲಸ ಅಂತೀಯಲ್ಲ, ನೀನು ಏನು ಕೆಲಸ ಮಾಡ್ತೀಯಾ ಹೇಳು? ಓ, ಎಲ್ಲ ಕೆಲಸನೂ ನೀವೇ ಮಾಡ್ತಿದ್ದೀರಾ? ಹಂಗಾದ್ರೆ ನಾನೇನು ಮಾಡ್ತಿದ್ದೀನಿ ಮನೇಲಿ? ಕೂತ್ಕೊಂಡು ತಿಂತಿದ್ದೀನಲ್ವಾ? ನಾನು ಹಂಗೆಲ್ಲ ಹೇಳ್ದೆ ಗೀತಾ, ನಾನೇನು ಕುತ್ಕೊಂಡು ತಿಂತಿದ್ಯಾ ಅಂತ ಹೇಳಿದ್ನಾ? ನಾನು ಕೆಲಸ ಮಾಡ್ತಿದ್ದೀನಿ ಅಂತ ತಾನೇ ನಾನು ಹೇಳಿದ್ದು. ನೀವು ಹೇಳೋ ಅರ್ಥ ಹಂಗೆ ಇದೆ. ಅದಕ್ಕೆ ನಾನು ಕೂತ್ಕೊಂಡು ತಿಂತಿದ್ದೀನಿ, ನೀವು ಮಾಡಿ ಮಾಡಿ ಹಾಕ್ತಿದ್ದೀರಾ ಅಂತ ತಾನೇ? ಆಯಿತು ಬಿಡಿ, ನಾನು ನನ್ನ ಅಪ್ಪ ಮನೆಗೆ ಹೋಗ್ಬಿಡ್ತೀನಿ. ನಿಮ್ಮಿಂದ ನಂಗೆ ಸಾಕಾಗೋಗಿದೆ, ನಂಗೆ ಆಗ್ತಾ ಇಲ್ಲ ಇಲ್ಲಿ ಮನೆಯಲ್ಲಿ. ಅಯ್ಯೋ ಅಯ್ಯೋ ಗೀತಾ, ನಾನು ಹಂಗೆ ಹೇಳಲಿಲ್ಲ ಗೀತಾ, ಸುಮ್ಮನೆ ಏನೇನೋ ಹೇಳ್ಬೇಡ ಗೀತಾ. ಹೌದು ಅದಕ್ಕೆ ಹೌದು, ನಾನೇ ಅಲ್ವಾ ಏನು ಬೇಕಾದ ಹೇಳೋದು? ನೀವು ಮಾತ್ರ ಒಳ್ಳೆ ಚೆನ್ನಾಗಿ ಮಾತಾಡ್ತೀರ, ನಾನು ಮಾತ್ರ ಏನು ಬೇಕಾದ ಹೇಳ್ತೀನಿ ಅಲ್ವಾ? ಹಂಗಲ್ಲ ಗೀತಾ, ಯಾಕೆ ಎಲ್ಲದಕ್ಕೂ ಏನೋ ಒಂಥರ ತಿಳ್ಕೊಂತೀಯ ನೀನು? ನಾನು ಏನು ಮಾಡ್ಬೇಕಿವಾಗ? ಅಮ್ಮ ತಾಯಿ, ದಯವಿಟ್ಟು ನೀನೇನು ಮಾಡಬೇಡ, ನಮ್ಮ ಮನೆ ಬಿಟ್ಟು ತೊಲಗು ಅಷ್ಟೇ ಸಾಕು. ಆಯಿತು ಗೀತಾ, ಹೋಗ್ತೀನಿ ಬಿಡು. ಆಯಿತು, ಏನಕ್ಕೆ ಹಂಗೆ ಜಗಳಾಡ್ತೀಯ ಬಿಡು, ಆಯಿತು ಹೋಗ್ತೀನಿ. ನೀವೆಲ್ಲಿ ತೊಲಗ್ತೀರಾ? ನಮ್ಮ ಜೀವನನೇ ಹಾಳು ಮಾಡ್ತಿದ್ದೀರಿ ಇಲ್ಲಿ ಬಂದು ಕೂತ್ಕೊಂಡು. ಅಯ್ಯೋ, ಇವಳೇನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದಾಳೆ. ನಾನು ಏನು ಮಾಡ್ಬೇಕು ಇವಾಗ? ನಾನು ಯಾಕಾದರೂ ಇಲ್ಲಿ ಬಂದಿದ್ದೀನಿ ಅನ್ನಿಸ್ತಿದೆ. ಪ್ಲೀಸ್ ರೀ, ಬನ್ರಿ, ಕರ್ಕೊಂಡು ಹೋಗಿ, ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ. ಮಗಳೇ ಮಗಳೇ, ಏನು ಮಾಡ್ತಿದೀಯಾ? ಎಲ್ಲಿದೀಯಾ? ಇಲ್ಲಿ ಏನು ಮಾಡ್ತಾ ಕೂತಿದ್ದೀಯಾ ಮಗಳು? ಏನಿಲ್ಲ ಅಮ್ಮ, ಸುಮ್ಮನೆ ಕೂತ್ಕೊಂಡಿದ್ದೆ. ಯಾಕೆ ಮಗಳೇ ಅಳ್ತಾ ಇದೀಯಾ? ಏನಾಯ್ತವ? ಅಮ್ಮ, ನಿನ್ನ ಸೊಸೆ ನನ್ನ ಬಾಯಿಗೆ ಬಂದಂಗೆ ಬೈತಾಳಮ್ಮ. ಇಲ್ಲಿ ಬಂದು ಕೂತ್ಕೊಂಡು ನಮ್ಮ ಜೀವನ ಹಾಳು ಮಾಡ್ತಿದ್ದೀಯ, ಹೋಗು ಅಂತ ಎಲ್ಲ ಅಂತಾಳೆ ಅಮ್ಮ. ಪ್ಲೀಸ್ ಅಮ್ಮ, ನಾನು ಎಲ್ಲರೂ ಹೋಗ್ಬಿಡ್ತೀನಿ. ಅಯ್ಯೋ, ಹಂಗನ್ಲ? ಯಾಕೆ ಹಂಗನ್ಲ ಅವಳು? ಏನಕ್ಕೆ ಎಲ್ಲಿ ಹೋಗ್ಬೇಕಂತೆ? ಇದು ನಿನ್ನ ಮನೆ ಕಡೆ, ನಿಂತವ್ರ ಮನೆ, ನೀನ್ ಯಾಕೆ ಹೋಯ್ತೀಯ? ಬೇಕಿದ್ರೆ ಅವಳೇ ಹೋಗ್ತಾಳೆ ಬಿಡು. ಅಯ್ಯೋ ಅಲ್ಲ ಬಿಡಮ್ಮ, ನಂದೇ ತಪ್ಪು, ನಾನೇ ಬಂದಿಲ್ಲಿ ಕೂತ್ಕೊಂಡಿರೋದು. ಅವಳು ಬೈದಂಗೆ ಬೈಸ್ಕೋಬೇಕಷ್ಟೇ ಇವಾಗ ನಾನು.
ಅವರಿಗಾದ್ರೂ ಒಂದು ಫೋನ್ ಮಾಡಿ ಹೇಳ್ತೀನಿ ಅಮ್ಮ, ಬರ್ತೀನಿ ಬನ್ನಿ ಅಂತ. ನಾನು ಹೋಗ್ಬಿಡ್ತೀನಿ ಅಮ್ಮ, ಪ್ಲೀಸ್ ಏನಾದರೂ ಮಾಡಿ. ನೀನು ಯಾಕೆ ಮಗಳೇ ಹಿಂಗಾಡ್ತೀಯಾ? ಸುಮ್ಮನೆ ಇರು, ಬಂದು ಕರ್ಕೊಂಡು ಹೋಗ್ತಾರೆ ಅವರೇ. ನೀನು ಅವಾಗ ನಾ ಹೇಳಿದ ಮಾತು ಕೇಳಲಿಲ್ಲ, ಇವಾಗ ಮೇಲ್ ಬಿದ್ದೋದ್ರೆ ಮತ್ತೆ ಹಿಂಸೆ ಕೊಡ್ತಾರಲ್ವ ಅವರು. ತಡಿ ಅವಳಿಗಿದೆ. ಗೀತಾ, ಗೀತಾ, ಎಲ್ಲೇ ಇದೆಯಾ? ಬರೇ ಇಲ್ಲಿ.
ಏನತ್ತೆ ಹಿಂಗೆ ಕಿರ್ಚಾಡ್ತಾ ಇದ್ದೀರಾ? ಏನಾಯ್ತು?
ಏನೇ ನನ್ನ ಮಗಳಿಗೆ ಬಾಯಿ ಬಂದಂಗೆ ಮಾತಾಡ್ತೀಯಂತೆ, ಏನೇ ತಪ್ಪು ಮಾಡಿದ್ದಾಳೆ ಅವಳು? ಅಷ್ಟೊಂದು ಕೆಲಸ ಮಾಡ್ತಿಲ್ವಾ? ಒಂದು ಮುದ್ದೆ ಇಟ್ಟು ಉಂಟಾಳೆ, ಒಂದು ಕೆಲಸ ಮಾಡ್ತಾಳೆ, ಅವಳಿಗೆ ನಿನ್ನ ಬಾಯಿ ಬಂದಂಗೆ ಬೈಯೋದು?
ಆಹಾ, ಸುಪ್ನಾತ್ ಎಲ್ಲ ಚಾಡಿ ಚುಚ್ಬಿಟ್ಲಾ? ನಾನೇನಂದ ಅಂತ ಹೇಳಿದಾಳೆ ನಿಮಗೆ? ನಾನೇನಂದೆ ಅಂತ ಹೇಳ್ತಿದ್ದಾಳೆ ನಿಮಗೆ? ಅವಳನ್ನೇ ಕೇಳ್ಕೊಳ್ಳಿ ಅದೇನಂದೆ ಅಂತ.
ಏನೋ ಮನೆ ಬಿಟ್ಟು ಹೋಗು ಅಂತಂತೆ, ಯಾಕೋಯ್ತಾಳೆ ಅವಳು? ಅದು ಅವ್ರ ತವ್ರ ಮನೆ ಕಣೆ.
ಹ್ಞೂ ಅಂತೀನಪ್ಪ ಅಂತೀನಿ, ನನ್ನ ಗಂಡ ಮನೇಲಿ ಇರೋದವಳು. ಅವ್ರ ತವ್ರ ಮನೆಯಿಂದ ಅವಳು ಮದುವೆ ಆಗೋವ್ರಿಗೆ ಅಷ್ಟೇ ಅದು. ಆಮೇಲೆ ಅವಳು ಗಂಡನ ಮನೇಲಿ ಇರಬೇಕು, ಅವಳು ತವ್ರ ಮನೇಲಿ ಇರೋದಿಲ್ಲ.
ಏ ನಾಯಿ, ಮುಚ್ಚೆ ಬಾಯಿ.
ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಮನೆ ಹಾಳಾಗ ನನ್ನೇ ಬಿತ್ತೀರಾ, ನನ್ನೇ ಹೊಡಿತೀರಾ? ಇರಲಿ, ನನ್ನ ಗಂಡ ಬರಲಿ ಇರಿ. ಆ ಮುಂಡೆ ಮಗಂಗೆ ಅವತ್ತೇ ಹೇಳ್ದೆ, ಬೇಡ ಕಣ್ಣು ನಡೆಯೋ, ಬೇರೆ ಹೋಗೋಣ ಬೇರೆ ಹೋಗೋಣ ಅಂತ. ಇವತ್ತು ಏರ್ತಿನ ಪರಿಸ್ಥಿತಿ ಬಂತು ನನಗೆ. ಆ ಮುಂಡೆ ಮಗ ಬರಲಿ ಮನೆಗೆ, ಇವತ್ತೈತೆ ಅವನಿಗೆ.
ಬೇಡ ಕಣೇ ಬೇಡ, ಏನು ಬೇಕಾದ್ ಮಾತಾಡಬೇಡ, ಸುಮ್ಮನೆ ಇದ್ಬಿಡು. ನಾನು ತಲೆ ತಿನ್ಬೇಡ ನೀನು, ಸರಿ ಇರಲ್ಲ ಆಮೇಲೆ. ನಾನು ಮತ್ತೆ ಮತ್ತೆ ತನ್ನ ತಲೆ ಕೆಡಿಸ್ಬೇಡ.
ಯಾಕೆ ಯಾಕೆ ತಲೆ ಕೆಡುತ್ತೆ? ಯಾಕೆ ಇರೋದಿಲ್ಲದ್ರಲ್ಲಿ ನಿಮಗೆಲ್ಲ ಹುರಿಯುತ್ತಾ? ಯಾಕಿರಬೇಕು ತಮ್ಮ ಮನೇಲಿ? ಗಂಡ ಮನೆಗೆ ಹೋಗಬೇಕು ಮದುವೆ ಆದ ತಕ್ಷಣ. ಬಂದ್ಬಿಟ್ಟು ಕುತ್ಕೊಂಡು ಎಲ್ಲ ನಮ್ಮ ಜಳ ಆಡ್ತಂಗೆ ಮಾಡೋದಲ್ಲ ಇಲ್ಲಿ. ಬರಲಿ ಅವನು ಇವತ್ತು. ಇವತ್ತೇನಾದ್ರು ಒಂದು ತೀರ್ಮಾನ ಆಗಲಿ. ಇಲ್ಲ ಈ ಮನೇಲಿ ನೀವಿರಬೇಕು, ಇಲ್ಲ ನಾನಿರಬೇಕು.
ಅಯ್ಯೋ ಅಮ್ಮ, ಸುಮ್ಮನೆ ಇರಮ್ಮ. ನನಗೋಸ್ಕರ ನೀವೆಲ್ಲ ಯಾಕೆ ಜಗಳ ಆಡ್ತೀರಿ? ಪ್ಲೀಸ್ ಸುಮ್ಮನೆ ಇದ್ಬಿಡಿ, ನಾನೇ ಎಲ್ಲಾದರೂ ಹೋಗ್ತೀನಿ. ನೀನು ಸುಮ್ಮನೆ ಇರೇ, ನೀನಕ್ಕೆ ಹೆಂಗಂತೆ? ನೀನಕ್ಕೆ ಎಲ್ಲಿಗೆ ಹೋಗ್ಬೇಕು? ನೀನಿರು, ಇದು ನನ್ನ ಗಂಡನ ಆಸ್ತಿ, ಯಾವೊಂದು ಅಲ್ಲ, ಯಾವಳು ಯಾರ ಅಪ್ಪ ಮನೆ ಅಂತಂದು ಇಲ್ಲಿ ಇಟ್ಟಿಲ್ಲ. ಇದು ನನ್ನ ಗಂಡಂದು, ನನಗಿದೆ. ನಾನು ಸಾಯೋವರೆಗೂ ನೀನು ಇಲ್ಲೇ ಇರ್ತೀಯ.
ಅಯ್ಯೋ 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 ಅಯ್ಯೋ, ಬಿಕ್ನಾಸಿ ಬೇವರ್ಸಿ, ಒಬ್ಬ ಗಂಡು ಮಗನ ಹುಟ್ಟಿಸ್ಬಿಟ್ಟು ಹೆಣ್ಮಗಳನ್ನ ಎಲ್ಲೇ ಇಸ್ಕೊತೀನಿ ಇಸ್ಕೊತೀನಿ ಅಂತ ಹೇಳಿ ನನ್ನ ಜೀವನ ಹಾಳು ಮಾಡಕ್ಕೆ ನಾನು ಮದುವೆ ಮಾಡ್ಕೊಂಬಂದ. ನಿನ್ನ ಮಗನ ಹಂಗೆ ಇರಿಸ್ಕೊಳ್ಳಿವು. ಬರ್ಲಿ ಆ ಬೇವರ್ಸಿ ಮುಂಡೆ ಮಗ ಇವತ್ತು ಮನೆಗೆ, ಅವ್ನಿಗೈತೆ.
ಬೇಡ ಬೇಡ, ಸುಮ್ಮನೆ ಇದ್ಬಿಡು, ನನ್ನ ತಲೆ ತಿನ್ಬೇಡ. ನನ್ನ ತಲೆ ಕೆಟ್ಟರೆ ನಿನ್ಗೆ ಎಷ್ಟು ಹೊಡಿತೀನಿ ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ಇದ್ಬಿಡು. ಅಮ್ಮ ಪ್ಲೀಸ್ ಸುಮ್ಮನೆ ಇರಮ್ಮ, ನಿಮ್ಮ ದಮ್ಮಯ್ಯ, ಸುಮ್ಮನೆ ಇದ್ಬಿಡಿ.
ಏ ಹೇ, ನಾಲ್ಕು ಸರಿ ಚಾಡಿ ಕೊಟ್ಬಿಟ್ಟು ಈಗ ನಾಟಕ ಆಡ್ತಿದ್ದೀನಿ ನಾಟಕವ? ಇರು, ನನ್ನ ಗಂಡ ಬರಲಿ, ನಿನ್ಗಿದೆ ಆಮೇಲೆ.
ಸುಮ್ಮನೆ ಇರಮ್ಮ ನೀನು, ಗಂಡ ಬಂದ್ಮೇಲೆ ಅದೇನು ಮಾಡ್ತಾನೆ ನಾನು ನೋಡ್ತೀನಿ, ಸುಮ್ಮನೆ ಇರು ನೀನು.